ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಮ ಖುಷಿ ಭಾಳ ಆಗೈತೆ ರೀ?
ಗಟ್ಟ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ ಸರ್.
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ.
ಹ್ಞೂ.
ಮುಂದಿನ ನಿಮ್ಮ ಕನಸು?
ಆಯ್ತು ಆಯ್ತು ರೀ ಸರ್.
ಸರ್, PU ಸೈನ್ಸ್ ಮಾಡಿಕೊಂಡು ಆ ನಂತರ IAS officer ಆಗಬೇಕು.
ಇವ್ರು ನಿಮ್ಮ ತಂದೆ ತಾಯಿ ರೀ? ನಿಮ್ಗೆ ತಮ್ಮಗಳು?
ತಮ್ಮ ಇಬ್ಬರಿದ್ದಾರೆ ಸರ್.
ಹಾಂ, ಅವರು ಏನು ಮಾಡ್ತಾರೆ ಈಗ?
ಅವರು ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಸರ್, ಇನ್ನೊಬ್ಬ ನೈನ್ತ್ ಸ್ಟ್ಯಾಂಡರ್ಡ್ ಸರ್.
ಹಾಂ, ಆಯ್ತು, ಕಂಗ್ರ್ಯಾಚುಲೇಷನ್ ನಿಮಗೆ. ನಿಮಗೆ ನಿಮ್ಮ ಹೆಸರು?
ಒಂದಿಟ ಒಂದು ಸೆಕೆಂಡ್.
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಮ ಖುಷಿ ಭಾಳ ಆಗೈತೆ ರೀ?
ಗಟ್ಟ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ ಸರ್.
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ.
ಹ್ಞೂ.
ಮುಂದಿನ ನಿಮ್ಮ ಕನಸು?
ಆಯ್ತು ಆಯ್ತು ರೀ ಸರ್.
ಸರ್, PU ಸೈನ್ಸ್ ಮಾಡಿಕೊಂಡು ಆ ನಂತರ IAS officer ಆಗಬೇಕು.
ಇವ್ರು ನಿಮ್ಮ ತಂದೆ ತಾಯಿ ರೀ? ನಿಮ್ಗೆ ತಮ್ಮಗಳು?
ತಮ್ಮ ಇಬ್ಬರಿದ್ದಾರೆ ಸರ್.
ಹಾಂ, ಅವರು ಏನು ಮಾಡ್ತಾರೆ ಈಗ?
ಅವರು ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಸರ್, ಇನ್ನೊಬ್ಬ ನೈನ್ತ್ ಸ್ಟ್ಯಾಂಡರ್ಡ್ ಸರ್.
ಹಾಂ, ಆಯ್ತು, ಕಂಗ್ರ್ಯಾಚುಲೇಷನ್ ನಿಮಗೆ.